ಫೇಶಿಯಲ್ ಮುಖದ ಚರ್ಮದಲ್ಲಿ ಅತಿಯಾದ ಎಣ್ಣೆ ಉತ್ಪತ್ತಿಯಾಗುವುದು ಅಥವಾ ಹೆಚ್ಚು ಸಮಯ ಬಿಸಿಲಿನಲ್ಲಿದ್ದರೆ ವೈಟ್ ಹೆಡ್, ಬ್ಲ್ಯಾಕ್ ಹೆಡ್ ಮತ್ತು ಪಿಗ್ಮೆಂಟೇಷನ್ನಂತಹ ಅನೇಕ ಸಮಸ್ಯೆಗಳು ಉಂಟಾಗುತ್ತದೆ. ಈ ಸಮಸ್ಯೆಗಳನ್ನು ದೂರ ಮಾಡಲು ಫೇಶಿಯಲ್ ಒಂದು ಉತ್ತಮ ಉಪಾಯ. ಫೇಶಿಯಲ್ ಮುಖದ ಆಯಾಸವನ್ನು ಹೋಗಲಾಡಿಸುತ್ತದೆ, ಚರ್ಮವನ್ನು ರಿಫ್ರೆಶ್ ಮಾಡುತ್ತದೆ ಮತ್ತು ರಕ್ತ ಸಂಚಾರ ಹೆಚ್ಚಾಗುತ್ತದೆ. ಫೇಶಿಯಲ್ ಅನ್ನು ಹೇಗೆ ಮಾಡಲಾಗುತ್ತದೆ ಎಂದು ನೋಡೋಣ. ಫೇಶಿಯಲ್ನಲ್ಲಿ 4 ಹಂತಗಳಿವೆ: cleansing, scrubbing, massage, face pack. Facial ಕ್ಲೆನ್ಸಿಂಗ್ನಿಂದ ಪ್ರಾರಂಭವಾಗುತ್ತದೆ. ಮೊದಲಿಗೆ ಹೆಡ್ ಬ್ಯಾಂಡ್ ಅನ್ನು ತೆಗೆದುಕೊಂಡು ಅದನ್ನು ಕ್ಲೈಂಟ್ನ ಕುತ್ತಿಗೆ ಮತ್ತು ಕೂದಲಿನ ಸುತ್ತ ಕಟ್ಟಿಕೊಳ್ಳಿ. ಕೂದಲು ಮುಖದ ಮೇಲೆ ಬೀಳದಂತೆ ಶವರ್ ಕ್ಯಾಪ್ ಹಾಕಿಕೊಳ್ಳಿ. ಕ್ಲೈಂಟ್ನ ಕಣ್ಣು ಮತ್ತು ತುಟಿಗಳ ಮೇಲೆ ಮೇಕಪ್ ಇದ್ದರೆ ಕಾಟನ್ ಸಹಾಯದಿಂದ ವ್ಯಾಸಲಿನ್ ಅಥವಾ ಕ್ಲೆನ್ಸಿಂಗ್ ಮಿಲ್ಕ್ ಬಳಸಿ ಮೇಕಪ್ ಅನ್ನು ತೆಗೆದುಹಾಕಿ. ಮೇಕಪ್ ತೆಗೆದ ನಂತರ ಒದ್ದೆಯಾದ ಕಾಟನ್ನಿಂದ ಸಂಪೂರ್ಣ ಮುಖವನ್ನು ಸ್ವಚ್ಛಗೊಳಿಸಿ. ಈಗ ಒಂದು ಬಟ್ಟಲಿನಲ್ಲಿ ಕ್ಲೆನ್ಸಿಂಗ್ ಮಿಲ್ಕ್ ತೆಗೆದುಕೊಂಡು ಅದನ್ನು ಎರಡೂ ಕೈಗಳಲ್ಲಿ ತೆಗೆದುಕೊಂಡು ಮುಖ ಮತ್ತು ಕುತ್ತಿಗೆಗೆ ಚೆನ್ನಾಗಿ ಹಚ್ಚಿ. ನಂತರ ಹೆಚ್ಚುವರಿ ಎಣ್ಣೆ ಮತ್ತು ಕೊಳೆಯನ್ನು ತೆಗೆಯಲು 2ರಿಂದ 3 ನಿಮಿಷಗಳ ಕಾಲ ವೃತ್ತಾಕಾರದ ಚಲನೆಯಲ್ಲಿ ಮಸಾಜ್ ಮಾಡಿ. ಕ್ಲೆನ್ಸಿಂಗ್ನ ನಂತರ ಸ್ಕ್ರಬ್ಬಿಂಗ್ ಮಾಡಬೇಕು. ಸ್ಕ್ರಬ್ ಅನ್ನು ಮುಖದ ಮೇಲೆ ಸಮವಾಗಿ ಹಚ್ಚಿ 3ರಿಂದ 4 ನಿಮಿಷಗಳ ಕಾಲ ಒದ್ದೆಯಾದ ಕೈಗಳಿಂದ ಸರ್ಕ್ಯುಲರ್ ಮೋಷನ್ನಲ್ಲಿ ಮಸಾಜ್ ಮಾಡಿ. ಇದರಿಂದ ಡೆಡ್ ಸ್ಕಿನ್ ಮತ್ತು ಕೊಳೆ ಹೋಗುತ್ತದೆ. ಸ್ಕ್ರಬ್ನ ಗ್ರ್ಯಾನ್ಯೂಲ್ಗಳು ಮುಖದ ಮೇಲೆ ಉಳಿಯದಂತೆ ನೋಡಿಕೊಳ್ಳಿ, ಏಕೆಂದರೆ ಇದು ಮಸಾಜ್ ಸಮಯದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಸ್ಕ್ರಬ್ ಮಾಡಿದ ನಂತರ 2 ಕಾಟನ್ ಸ್ಟ್ರಿಪ್ಗಳನ್ನು ತೆಗೆದುಕೊಂಡು ಅವುಗಳನ್ನು ಕಣ್ಣುಗಳ ಆಕಾರದಲ್ಲಿ ಕತ್ತರಿಸಿ ಕಣ್ಣುಗಳ ಮೇಲೆ ಇರಿಸಿ. ನಂತರ ಕ್ಲೈಂಟ್ನ ಮುಖಕ್ಕೆ 3ರಿಂದ 5 ನಿಮಿಷಗಳ ಕಾಲ ಸ್ಟೀಮ್ ಕೊಡಿ. ಸ್ಟೀಮರ್ ಅನ್ನು ಮುಖದಿಂದ 1 ಅಡಿ ದೂರದಲ್ಲಿ ಇರಿಸಿ ಮತ್ತು ಸ್ಟೀಮಿಂಗ್ ಮಾಡುವಾಗ ಚರ್ಮದ ಪ್ರಕೃತಿಯನ್ನು, ಅಂದರೆ ಚರ್ಮದ ವಿಧ ಯಾವುದು ಎಂಬುದನ್ನು ಗಮನಿಸಿ. ಬ್ಲ್ಯಾಕ್ ಹೆಡ್ ಮತ್ತು ವೈಟ್ ಹೆಡ್ ರಿಮೂವಲ್. ಈಗ ಆಸ್ಟ್ರಿಜೆಂಟ್ ಹಾಕಿರುವ ಕಾಟನ್ನಿಂದ ಬ್ಲ್ಯಾಕ್ ಹೆಡ್ ರಿಮೂವರ್ ಅನ್ನು ಸ್ವಚ್ಛಗೊಳಿಸಿ. ಒಂದು ಕೈಯಿಂದ ಚರ್ಮವನ್ನು ಎಳೆಯುತ್ತಾ ಇನ್ನೊಂದು ಕೈಯಿಂದ ಬ್ಲ್ಯಾಕ್ ಹೆಡ್ ರಿಮೂವರ್ ಅನ್ನು ಮುಖದ ಮೇಲೆ ಒತ್ತಿ ಮತ್ತು ಬ್ಲ್ಯಾಕ್ ಹೆಡ್ ಮತ್ತು ವೈಟ್ ಹೆಡ್ಗಳನ್ನು ನಿಧಾನವಾಗಿ ತೆಗೆಯಿರಿ. ನೆನಪಿಡಿ, ರಿಮೂವರ್ ಅನ್ನು ಹೆಚ್ಚು ಒತ್ತಡದಿಂದ ಮುಖದ ಮೇಲೆ ಪ್ರೆಸ್ ಮಾಡಬೇಡಿ, ಇದರಿಂದ ಗುರುತುಗಳಾಗಬಹುದು.
ಈ ಪ್ರಕ್ರಿಯೆಯನ್ನು 3ರಿಂದ 5 ನಿಮಿಷಗಳಲ್ಲಿ ಪೂರ್ಣಗೊಳಿಸಿ. ವೈಟ್ ಹೆಡ್ ಮತ್ತು ಬ್ಲ್ಯಾಕ್ ಹೆಡ್ ಹೆಚ್ಚಾಗಿ ಚಿನ್, ಮೂಗು, ಹಣೆಯ ಮತ್ತು ಕೆನ್ನೆಗಳ ಸುತ್ತ ಇರುತ್ತವೆ. ಟೋನಿಂಗ್. ಬ್ಲ್ಯಾಕ್ ಹೆಡ್ ಮತ್ತು ವೈಟ್ ಹೆಡ್ಗಳನ್ನು ತೆಗೆದುಹಾಕಿದ ನಂತರ ಓಪನ್ ಪೋರ್ಸ್, ಅಂದರೆ ತೆರೆದ ರಂಧ್ರಗಳನ್ನು ಮುಚ್ಚಲು ನಾವು ಟೋನಿಂಗ್ ಮಾಡಬೇಕು. ಇದಕ್ಕಾಗಿ ಒಂದು ಕಾಟನ್ ಪ್ಯಾಡ್ನಲ್ಲಿ 3ರಿಂದ 4 ಹನಿ ಟೋನರ್ ತೆಗೆದುಕೊಂಡು ಅದನ್ನು ಸಂಪೂರ್ಣ ಮುಖಕ್ಕೆ ಟ್ಯಾಪ್ ಮಾಡುತ್ತಾ ಟೋನಿಂಗ್ ಮಾಡಿ. ಈಗ ಮಸಾಜ್ ಮಾಡುವ ಸಮಯ. ಪೂರ್ತಿ ಮುಖಕ್ಕೆ ಮಸಾಜ್ ಕ್ರೀಮ್ ಅನ್ನು ಚೆನ್ನಾಗಿ ಹಚ್ಚಿ ಸರ್ಕ್ಯುಲರ್ ಮೋಷನ್ನಲ್ಲಿ ಮಸಾಜ್ ಮಾಡಿ. ಮೊದಲು ಡಿಕೊಲೆಟ್ ಏರಿಯಾದಿಂದ ಪ್ರಾರಂಭಿಸಿ. ನೆಕ್ ಲೈನ್ ಅಥವಾ ಎದೆಯ ಮೇಲಿನ ಭಾಗ, ಕುತ್ತಿಗೆಯ ಮುಂಭಾಗ ಮತ್ತು ಕುತ್ತಿಗೆಯ ಸುತ್ತಲಿನ ಭಾಗವನ್ನು ಡೆಕೊಲೆಟ್ ಭಾಗ ಎಂದು ಕರೆಯಲಾಗುತ್ತದೆ. ಯಾವಾಗಲೂ ನಿಧಾನವಾಗಿ ಮಸಾಜ್ ಮಾಡಿ ಮತ್ತು ಪ್ರೆಷರ್ ಬಗ್ಗೆ ಕ್ಲೈಂಟ್ ಅನ್ನು ಕೇಳಿ. ಒಟ್ಟು 20 ನಿಮಿಷಗಳ ಕಾಲ ಉಳಿದ ಮುಖದ ಭಾಗವನ್ನು ಮಸಾಜ್ ಮಾಡಿ. ಇದರಿಂದ ಚರ್ಮದಲ್ಲಿ ರಕ್ತ ಸಂಚಾರ ಹೆಚ್ಚಾಗುತ್ತದೆ ಮತ್ತು ಕ್ಲೈಂಟ್ಗೆ ಆರಾಮ ನೀಡುತ್ತದೆ. ಮಸಾಜ್ ಮಾಡಿದ ನಂತರ ಈಗ ಫೇಸ್ ಪ್ಯಾಕ್ ಅನ್ನು ಹಾಕಿ. ರೋಸ್ ವಾಟರ್ಗೆ ಫೇಸ್ ಪ್ಯಾಕ್ ಅನ್ನು ಹಾಕಿ ಸ್ಮೂತ್ ಪೇಸ್ಟ್ ಮಾಡಿ. ನಂತರ ಇದನ್ನು ಬ್ರಷ್ನ ಸಹಾಯದಿಂದ ಮುಖದ ಮೇಲೆ ಸಮವಾಗಿ ಹಚ್ಚಿರಿ. ಒಂದೇ ಸ್ಟ್ರೋಕ್ನಲ್ಲಿ ಪ್ಯಾಕ್ ಅನ್ನು ಹಚ್ಚಬೇಕು ಎಂಬುದನ್ನು ಗಮನದಲ್ಲಿಡಿ. ಫೇಸ್ ಪ್ಯಾಕ್ ಅನ್ನು 10ರಿಂದ 15 ನಿಮಿಷಗಳ ಕಾಲ ಒಣಗಲು ಬಿಡಿ. ಕಣ್ಣಿನ ಮೇಲೆ ಹಾಕಿರುವ ರೋಸ್ ವಾಟರ್ I ಪ್ಯಾಡ್ಗಳನ್ನು ತೆಗೆಯಿರಿ. ಪ್ಯಾಕ್ ತೆಗೆಯುವುದು. ಪ್ಯಾಕ್ ಒಣಗಿದ ನಂತರ ನಿಮ್ಮ ಕೈಗಳನ್ನು ಒದ್ದೆ ಮಾಡಿಕೊಂಡು ಮೃದುವಾಗಿ ಕೈಗಳಿಂದ ಪ್ಯಾಕ್ ಅನ್ನು ಲೂಸ್ ಮಾಡಿ. ನಂತರ ಒದ್ದೆ ಮಾಡಿರುವ ಹತ್ತಿಯಿಂದ ಮುಖಕ್ಕೆ ಹಚ್ಚಿರುವ ಪ್ಯಾಕ್ ಅನ್ನು ತೆಗೆಯಿರಿ ಮತ್ತು ಪ್ಯಾಕ್ ಎಲ್ಲಿಯೂ ಉಳಿಯದಂತೆ ಗಮನವಹಿಸಿ. ಮಾಯಿಶ್ಚರೈಸಿಂಗ್. ಈಗ ಬೆರಳುಗಳಿಂದ ಮುಖಕ್ಕೆ ಮಾಯಿಶ್ಚರೈಸರ್ ಅನ್ನು ಹಚ್ಚಿ. ಇದರಿಂದ ತ್ವಚೆಯು ತೇವಾಂಶದಿಂದ ಕೂಡಿರುತ್ತದೆ ಮತ್ತು ಮುಖ ಫ್ರೆಶ್ ಆಗಿರುತ್ತದೆ. ಇಲ್ಲಿಗೆ ನಮ್ಮ ಫೇಶಿಯಲ್ ಮುಗಿದಿದೆ. ಕ್ಲೈಂಟ್ನಿಂದ ಫೀಡ್ಬ್ಯಾಕ್ ಅನ್ನು ತೆಗೆದುಕೊಳ್ಳಲು ಮರೆಯಬೇಡಿ. ಇದರಿಂದ ನಾವು ಮುಂದೆ ಇನ್ನೂ ಉತ್ತಮ ಸೇವೆಯನ್ನು ಒದಗಿಸಬಹುದು. ಫೇಶಿಯಲ್ ಮುಖವನ್ನು ಸ್ವಚ್ಛಗೊಳಿಸುತ್ತದೆ, ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ನಿವಾರಣೆಯಾಗುತ್ತದೆ, ರಕ್ತ ಸಂಚಾರ ಹೆಚ್ಚಾಗುತ್ತದೆ, ಚರ್ಮವು ತಾಜಾವಾಗಿರುತ್ತದೆ. ಆದ್ದರಿಂದ ತಿಂಗಳಿಗೊಮ್ಮೆ ಫೇಶಿಯಲ್ ಮಾಡಿ.